ನಾನು ಇಲ್ಲಿ ಬಂದಿದ್ದೀನಿ ಅಂದಿದ್ದಕ್ಕೆ ಇಷ್ಟು ಜನ ಬಂದು ಸೇರಿದ್ದಾರೆ. ನಾನು ಅದಕ್ಕೆ ಚಿರಋಣಿ. ಅದನ್ನ ನಾನು ಬೇರೆ ಥರ ಹೇಳ್ಬಾರ್ದು. ನಾನು ಯಾವತ್ತೂ ಜನಗಳಲ್ಲಿದ್ದು ಜನಗಳಲ್ಲಿ ಬೆಳೆದವನು, ನಾನು ಖುಷಿ.
ಅಣ್ಣ, ಸಪ್ಲಮ್ಮ ಜಾತ್ರೆಗೆ ನೀವು ಎಷ್ಟು ವರ್ಷದಿಂದ ಬರ್ತಿದ್ದೀರಾ? ಎಷ್ಟು ವರ್ಷದಿಂದ ಇದು ಹೋರಿ ಕಟ್ಟಿ ಚಪ್ರ ಹಾಕಿ ಇದು ಮಾಡ್ತಿದ್ದೀರಾ?
ಅಂದರೆ ಇದು ನಮ್ಮ ಹಿರೀಕರ ಕಾಲದಿಂದನೂ ಜಾತ್ರೆ ಮಾಡೋರು. ಒಂದಷ್ಟು ಕಾಲ ನಿಂತೋಗಿತ್ತು ನಾವು ಬರೋದು. ಅದಾದಮೇಲೆ ನಾನು 9ನೇ ಕ್ಲಾಸ್ ನಾನು ಇರೋವಾಗಿಂದನೂ ಈ ಜಾತ್ರೆ ಮಾಡ್ಕೊಂಡು ಬಂದಿದ್ದೀನಿ. ನಂದು ಹಳೆ ವೀಡಿಯೋಗಳು, ಫೋಟೋಗಳು ನೀವು ನೋಡ್ರಿ, ನಾನು ಮೀಸೆ ಕೂಡ ಬಂದಿರಲಿಲ್ಲ. ಅವಾಗಿಂದ ನಾನು ಈ ಜಾತ್ರೆಗೆ ಬರ್ತಾ ಇರೋದು.
18ನೇ ವರ್ಷ.
ಅವತ್ತಿಂದನೂ ಪ್ರಪ್ರಥಮ ಬಾರಿಯಿಂದನೂ ಮಂಡ್ಯ ಚಪ್ರ ತರಿಸೆ ನಾನು ಜಾತ್ರೆ ಮಾಡೋದು. ಅವತ್ತು ನಮ್ದು ಒಂದು ಚಪ್ರ, ಇವತ್ತು ಜಾತ್ರೆನಲ್ಲಿ ಒಂದು ಹತ್ತಾರು ಚಪ್ರಗಳಾಗವೆ. ಖುಷಿ ನನಗೆ. ಹಳ್ಳಿಕಾರ್ ಬಗ್ಗೆ ಒಲವು ತೋರಿಸೋರ್ಗೆ ಎಲ್ರಿಗೂ ಖುಷಿನೇ. ನಾನು ಹಳ್ಳಿಕಾರನ್ನ ಉಳಿಸ್ರಿ, ಹಳ್ಳಿಕಾರನ್ನ ಬೆಳೆಸ್ರಿ. ಅದನ್ನ ಹಾಳು ಮಾಡೋಕ್ಕಂತೂ ನಿಮ್ಮ ಅಪ್ಪನಾಣೆ ನೀವು ಎಷ್ಟೇ ಪ್ರಯತ್ನ ಪಟ್ಟರು ಅಂತೂ ಆಗಲ್ಲ. ಸಪ್ಲಮ್ಮನ ದೇವಸ್ಥಾನ ಮುಂದೆ ನಾನು ಹೇಳ್ತಾ ಇದ್ದೀನಿ.
ಅಣ್ಣ, ನಿಮ್ಮ ಬಗ್ಗೆ ಮಾತಾಡಿದ್ರು.
ಹಂಗೇನಾದ್ರೂ ಮಾಡಕ್ಕೆ ನೀವು ಬಂದರೆ ನೀವು ಯಾರೂ ಈ ಬಸಪ್ಪನ ಕಾಲ ಕೆಳಗೆ ಆಗಿ ತುಳ್ಕೊಂಡು ಬಸಪ್ಪನ ನಿಮ್ಮಿಂದ ಮುಂದಕ್ಕೆ ಬರ್ತಾನೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಅಣ್ಣ, ನೀವು ಮಾಡಿದ್ದು
ಆಯ್ತಾ?
ಅಣ್ಣ, ಮೆರವಣಿಗೆ ಬಗ್ಗೆ ಏನು?
ಇವತ್ತು ಜಾತ್ರೆ
ಮೆರವಣಿಗೆ 11ನೇ ತಾರೀಕು ತರೀಶಾ ಕುಪ್ಪಾಂಡ ಅವರು ಮತ್ತು ಪ್ರಿಯಾಂಕಾ ಅವರು, ಆಮೇಲೆ ನಮ್ರತ್ ಅವರು 3 ಜನ ಬರ್ತಾ ಇದ್ದಾರೆ.
ನೀವು ಮಾಡಿ.
ಭಾನುವಾರ ತುಕಾಲಿ ಸಂತೋಷ್ ಅವ್ರು ಬರ್ತಾರೆ, ನಮ್ಮ ಸ್ನೇಹಿತರು. ಇನ್ನು ಅಲ್ಲಿ ಹಲವಾರು ಜನರು ಬರ್ತಾರೆ. ಆಮೇಲೆ ನಮ್ಮ MTB ಅವರು ಇರ್ಬೋದು, ಶರತ್ ಬಚ್ಚೇಗೌಡರು, ಅವ್ರಿಗೆಲ್ರಿಗೂ ನಾಳೆ ಇನ್ವಿಟೇಷನ್ ಇದೆ. ಎಲ್ಲರೂ ಬರಲಿ, ಎಲ್ಲ ನಮ್ಮ ಅಣ್ಣ ತಮ್ಮಂದ್ರೆ ಎಲ್ಲ ಸೇರಿ ಮಾಡೋಣ. ಆಮೇಲೆ ನಮ್ಮ ನಂಜೇಗೌಡರು ಲೋಕಲ್ MLA. ನಾನು ಏನು ಹೇಳ್ತೀನಿ, ನನಗೆ ಪಕ್ಷ ಪರ ಇಲ್ಲ, ಎಲ್ಲರೂ ಬರಲಿ, ಎಲ್ಲರೂ ಸೇರಿ ಮಾಡೋಣ, ಒಳ್ಳೇದಾಗಲಿ. ಮತ್ತು ಮಾರ್ಚಲ್ಲಿ ರೇಸ್ ಮಾಡಬೇಕು. ಒಗ್ಗಟ್ಟಲ್ಲಿ ಬಲ ಐತೆ, ಒಬ್ಬಟ್ಟಲ್ಲಿ ರುಚಿ ಐತೆ. ಎರಡಕ್ಕೂ ವ್ಯತ್ಯಾಸ ತಪ್ಪಿದ್ರೆ ಅದರದರ ಗೌರವನ ಕಳ್ಕೊತವೆ. ಆ ಕಾರಣಕ್ಕೆ ಬೇರೆ ನಾವು ಈ ದೇವ್ರ ಮುಂದೆ ನಿಂತ್ಕೊಂಡು ನಾವು ಬೇರೆ ಮಾರ ಇದು ಥಿಂಕ್ ಮಾಡಿದ್ರು ಆ ದೇವ್ರು ಅದಕ್ಕೆ ಆಜ್ಞೆ ಬಿಡಲ್ಲ. ಯಾಕಂತಂದರೆ ಬೆಂಗಳೂರು ರೇಸು ಹೆಂಗೆ ನಡೀತು ಅನ್ನೋದು ನಿಮಗೆ ಗೊತ್ತು.
ಈಗ ನೀವು ಮಾಡಿರೋದು ಇದೇ ಜಾಸ್ತಿ ಮುಂದುವರಿತು.
ಅದು ಒಂದು ಚರಿತ್ರೆ. ಯಾಕಂತಂದರೆ ಮಳೆ ಬಿಡುವಿಲ್ದಿರ ಮಳೆ ಬಿದ್ದಿದ್ದು, ಸೂರ್ಯದೇವನು ಬಂದು ಸಪ್ಳಮ್ಮನ ಬಂದ ಮೇಲೆ ನಾನು ಒಂದೇ ಕೇಳಿದ್ದು, ನೀನು ಬಂದಿದ್ಯಾ ಗೌಡಗೆರೆ ಬಸಪ್ಪನಕ, ನೀವೇನು ನನಗೆ ಮಾಡ್ತಾ ಇರೋದು ಸರಿನಾ ಅಂತ ನಾನು ಕೇಳಿದ್ದು.
ಬರೀ ಒಂದು.
ಇದ್ದು ನೀವು ನಡೆಸ್ಕೊಡ್ರಿ ಅಂದ್ಬಿಟ್ಟು ಲಾಸ್ಟ್ವರೆಗೂ ನಾನು ಕಳ್ಸಿರಿಲ್ಲ. ಗೌಡಗೆರೆ ಬಸಪ್ಪನಾಗಿ ನಮ್ಮ ಸಪ್ಳಮ್ಮನ ನೀಟ್ ಆ್ಯಂಡ್ ಕ್ಲೀನಾಗಿ ಮಾಡಿಕೊಟ್ಬಿಟ್ಟು ಇವತ್ತು ನಮ್ಮ ಜೊತೆಗೆ ಅವ್ರು. ಹೌದಾ? ಅದಕ್ಕೆ ನಾನು ಇದು ಚಿರಋಣಿ.